ಎಲ್ಲರಿಗೂ ನಮಸ್ಕಾರ. Sathyapriya KGL621 ಚಾನಲ್ಗೆ ತಮಗೆಲ್ಲರಿಗೆ ಸ್ವಾಗತ. ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ಇಂತಹ ಸುಂದರವಾದ ಗಾದೆಗಳ ಒಂದು ವಿಡಿಯೋಗಳನ್ನು ಮಾಡಲು ಸಾಧ್ಯ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ. ನನ್ನ ಚಾನಲ್ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಗಾದೆಗಳು, ಹೌದು, ಇಂದು ಜನಪ್ರಿಯ ಕನ್ನಡ ಗಾದೆಗಳು ಭಾಗ 22. ಈಗಾಗಲೇ ನೀವು ಭಾಗ 1ರಿಂದ 21ರವರೆಗೆ ನೋಡಿರಬಹುದು. ನೋಡದೇ ಇದ್ದರೆ ದಯವಿಟ್ಟು ನೋಡಿ, ನಿಮಗೆ ಒಳ್ಳೆಯ ಒಂದು ಮಾಹಿತಿ ಸಿಗುತ್ತದೆ. ಹಾಗೂ ಬನ್ನಿ, ಇನ್ನು ತಡ ಮಾಡದೆ ಗಾದೆಗಳ ಬಗ್ಗೆ ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ ಬನ್ನಿ. ಹಸಿದು ಉಣದಿರಬೇಡ, ಇದೇ ಉಣಬೇಡ. ಹೌದು, ಹಸಿವು ಆದಾಗ ಉಣಲೇಬೇಕು. ಹಸಿವು ಆದಾಗ ನಾವು ಊಟ ಮಾಡಲೇಬೇಕು. ಹಸಿವು ಆಗದೆ ಹೋದರೆ ಊಟ ಮಾಡಲೇಬಾರದು. ಯಾಕಂದರೆ ಅಜೀರ್ಣವಾಗುವುದು ಸಹಜ. ಹಸಿದಾಗ ಮಾತ್ರ ನಾವು ಊಟ ಮಾಡಲೇಬೇಕು. ಹಸಿದಾಗ ಊಟ ಮಾಡಿದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಹಸಿಯದೆ ಅಂದರೆ ನಮಗೆ ಹಸುವೇ ಆಗ್ತಾ ಇರಲ್ಲ. ಸುಮ್ಮನೆ ಸುಮ್ಮನೆ ಸಿಕ್ಕಿದ್ದೆಲ್ಲ ಊಟ ಮಾಡುವುದು, ಸಮಯ ಸಿಕ್ಕಿದಾಗ ಎಲ್ಲ ಊಟ ಮಾಡುತ್ತಲೇ ಇರುವುದು. ಆಗ ಏನಾಗುತ್ತೆ? ಅಜೀರ್ಣವಾಗುತ್ತೆ, ಆರೋಗ್ಯವೂ ಕೆಡುತ್ತದೆ. ಯಾರೋ ಊಟಕ್ಕೆ ಕರೆದರು ಎಂದು ದಿನಕ್ಕೆ 4 ಸಾರಿ ಹೋಗಲು ಸಾಧ್ಯವೇ? ಇಲ್ಲ. ದಿನಕ್ಕೆ 3 ಹೊತ್ತೆ ತಿಂದರೆ ಅದು ಜೀರ್ಣವೂ ಆಗುವುದು ಮತ್ತು ಆರೋಗ್ಯವೂ ಚೆನ್ನಾಗಿರುವುದು. ಆದ್ದರಿಂದ ಹಸಿದಾಗ ಮಾತ್ರ ಊಟ ಮಾಡಿ, ಹಸಿವು ಇಲ್ಲದಿರುವಾಗ ಊಟ ಮಾಡುವುದು ಬೇಡ. ಇದರಿಂದ ಆರೋಗ್ಯವೂ ಕೆಡುತ್ತದೆ ಎಂಬುದೇ ಈ ಒಂದು ಗಾದೆ. ಹೊಡೆಯಬಾರದು, ಗುಬ್ಬಿಯ ಗೂಡನ್ನು ತೆಗೆಯಬಾರದು. ಇದೊಂದು ಒಳ್ಳೆಯ ಗಾದು. ಯಾರಾದರೂ ತಾಯಿಗೆ ಹೊಡೆಯುತ್ತಾರೆ? ಹೆತ್ತು ಹೊತ್ತು ಸಾಕಿದ ತಾಯಿಯನ್ನು ಹೊಡೆದರೆ ಆ ದೇವರು ಮೆಚ್ಚುತ್ತಾನೆಯೇ? ಅದೇ ಗುಬ್ಬಚ್ಚಿ ಪ್ರೀತಿಯಿಂದ ತನ್ನ ಮರಿಗಳನ್ನು ಸಾಕಲು ಗೂಡು ಕಟ್ಟುತ್ತದೆ. ಆ ಗೂಡು ಕಟ್ಟಿದ್ದನ್ನು ನಾವು ಏನಾದರೂ ತೆಗೆದರೆ ಅದಕ್ಕೆ ನಮಗೆ ಪಾಪ ತಗುಲುವುದು ಸಹಜ. ಅದರ ಪ್ರೀತಿಯಿಂದ ಎಲ್ಲೆಲ್ಲಿಂದಲೋ ಅದು ಕಸ ಕಡ್ಡಿ ಹುಲ್ಲು ಎಲ್ಲ ತೆಗೆದುಕೊಂಡು ಬಂದು ಗುಬ್ಬಚ್ಚಿ ಗೂಡು ಕಟ್ಟುತ್ತೆ ತನ್ನ ಮರಿಗಳನ್ನು ಸಾಕಲು. ಅಂತಹ ಕಷ್ಟಪಟ್ಟು ಕಟ್ಟಿದ ಗೂಡನ್ನು ನಾವು ತೆಗೆದರೆ ಅದು ದೇವರು ಮೆಚ್ಚುತ್ತಾನೆಯೇ? ಆದ್ದರಿಂದ ತಾಯಿಯನ್ನು ಹೊಡೆಯುವುದು, ಬೈಯುವುದು ಮತ್ತು ಹಿಂಸೆ ಕೊಡುವುದರಿಂದ ನಮಗೆ ಪಾಪ ತಗುಲುವುದು ಸಹಜ. ಇದು ಎಲ್ಲರ ಅನುಭವಕ್ಕೂ ಬಂದಿರುತ್ತೆ. ಯಾರು ತಾಯಿಯನ್ನು ಬೈದು ಹೊಡೆದು ಚೆನ್ನಾಗಿ ಸಾಕಿಲ್ಲವೋ ಅವರ ಜೀವನ ಏನಾಗಿರುತ್ತೆ ಎಂದು ಕೆಲವರಿಗೆ ಈಗಾಗಲೇ ಅನುಭವವೂ ಆಗಿರುತ್ತದೆ. ಅದೇ ರೀತಿ ಗುಬ್ಬಚ್ಚಿಯ ಗೂಡು, ಅದು ತುಂಬ ಕಷ್ಟಪಟ್ಟು ತನ್ನ ಮರಿಗಳಾಗಿ ಗುಬ್ಬಚ್ಚಿ ಗೂಡು ಕಟ್ಟುತ್ತೆ. ಅದನ್ನು ನಾವು ಒಂದೇ ನಿಮಿಷದಲ್ಲಿ ತೆಗೆದು ಹಾಕಿದರೆ ಅದು ಎಷ್ಟು ಕಷ್ಟಪಡುತ್ತೆ, ಎಷ್ಟು ಬೇಸರವಾಗುತ್ತೆ. ಅದೇ ರೀತಿ ತಾಯಿಯನ್ನು ಹೊಡೆಯೋದು, ಗುಬ್ಬಚ್ಚಿ ಗೂಡನ್ನು ತೆಗೆಯೋದು ಎರಡೂ ಪಾಪದ ಕೆಲಸ. ಅದು ಎರಡೂ ಮಾಡಲೇಬಾರದು. ಹಾಗೂ ಯಾರಾದರೂ ಆ ರೀತಿ ಮಾಡಿದರೆ ಅವರಿಗೆ ತಿಳುವಳಿಕೆ ನೀಡಿ ಇದು ತಪ್ಪು ಎಂದು ನಾವು ಹೇಳಬೇಕು. ಕೇಳುವವರು ಕೇಳುತ್ತಾರೆ, ಇಲ್ಲದವರು ಇಲ್ಲ, ಅದು ಅವರ ಕರ್ಮ. ಆದ್ದರಿಂದ ನಾವು ತಾಯಿಯನ್ನು ಹೊಡೆಯಲೂಬಾರದು, ಗುಬ್ಬಚ್ಚಿಯ ಗೂಡನ್ನು ತೆಗೆಯಲೂಬಾರದು ಎಂಬುದೇ ಈ ಒಂದು ಗಾದೆಯ ಅರ್ಥ. ನಾಯಿ ನಮಗೆ ಕಚ್ಚಿದರೆ ನಾಯಿಯನ್ನು ಕಚ್ಚಲು ನಮಗೆ ಸಾಧ್ಯವೇ? ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ಕೆಲವರು ಇಲ್ಲ ಸಲ್ಲದ ಸುಳ್ಳು ಹೇಳುತ್ತಾರೆ, ಕೆಟ್ಟ ಕೆಲಸಗಳೆಲ್ಲ ಮಾಡುತ್ತಾರೆ, ಆಮೇಲೆ ಒಳ್ಳೆಯ ಜನರಿಗೆ ತೊಂದರೆ ಕೊಡುತ್ತಾರೆ. ಹಾಗಂತ ಒಳ್ಳೆಯ ಜನರು ಆ ಕೆಟ್ಟ ಜನರಿಗೆ ತೊಂದರೆ ಕೊಡಲು ಸಾಧ್ಯವೇ? ಒಳ್ಳೆಯ ಜನರು ಒಳ್ಳೆಯ ಜನರೇ. ಅಂದರೆ ಆನೆ ಹೋಗುತ್ತಾ ಇರುತ್ತೆ, ನಾಯಿ ಬೊಗಳಿದರೆ ಆನೆ ಬೊಗಳಲು ಸಾಧ್ಯವೇ? ಇಲ್ಲ. ಆನೆ ತನ್ನ ಪಾಡಿಗೆ ತಾನು ಹೋಗುತ್ತಾ ಇರುತ್ತೆ. ಅದೇ ರೀತಿ ನಾಯಿ ಕಚ್ಚಿದೆ ಎಂದು ನಾವು ಅದಕ್ಕೆ ಕಚ್ಚಲು ಸಾಧ್ಯವೇ? ಕೆಟ್ಟ ಜನರು ಕೆಟ್ಟ ಕೆಲಸ ಮಾಡುತ್ತಾರೆಂದು ನಾವು ಅವರೊಂದಿಗೆ ಸೇರಿ ಆ ಕೆಟ್ಟ ಕೆಲಸವನ್ನು ಮಾಡಲು ಸಾಧ್ಯವೇ? ಇಲ್ಲ. ಒಳ್ಳೆಯ ಜನರು ಒಳ್ಳೆಯವರಾಗೇ ಇರುತ್ತಾರೆ, ಕೆಟ್ಟವರು ಕೆಟ್ಟವರಾಗೇ ಇರುತ್ತಾರೆ ಎಂಬುದೇ ಈ ಒಂದು. ಬೆಲ್ಲ ಇದ್ದಲ್ಲಿ ನೊಣ ಸೇರುತ್ತದೆ. ಹೌದು, ಬೆಲ್ಲ ಸಿಹಿಯಾದ ಪದಾರ್ಥ ಅಲ್ಲವೇ? ನೊಣಕ್ಕೆ ತುಂಬ ಇಷ್ಟ ಈ ಬೆಲ್ಲ. ಅಂದರೆ ಈ ಒಂದು ಗಾದೆಯ ಅರ್ಥ ಅಂದರೆ, ಯಾರಲ್ಲಿ ಹಣ ಇರುತ್ತೋ, ಯಾರಲ್ಲಿ ಶ್ರೀಮಂತಿಕೆ ಇರುತ್ತೋ, ಯಾರಲ್ಲಿ ಅಧಿಕಾರ ಇರುತ್ತೋ, ಯಾರಲ್ಲಿ ಸಹಾಯ ಮಾಡುವ ಒಂದು ಗುಣ ಇರುತ್ತೋ ಅಲ್ಲಿ ಜನ ಎಲ್ಲ ಸೇರುತ್ತಾರೆ. ಅದೇ ರೀತಿ ನಿಮ್ಮಲ್ಲಿ ಸಹಾಯ ಮಾಡುವ ಮತ್ತು ಯಾರಲ್ಲಿ ಅಧಿಕಾರ ಇರುವುದಿಲ್ಲವೋ, ಯಾರಲ್ಲಿ ಶ್ರೀಮಂತಿಕೆ ಇರುವುದಿಲ್ಲವೋ ಅವರ ಹತ್ತಿರ ಯಾರೂ ಬರುವುದಿಲ್ಲ. ಬಡವರು ಆಗಲಿ ಯಾರೇ ಆಗಲಿ ಅವರಿಗೆ ಸಹಾಯ ಆದರೆ ಮಾತ್ರ ಅವರು ಹೋಗಿ ಸೇರುತ್ತಾರೆ. ದಿನ ಬೆಳಗ್ಗೆ ಅವರ ಮನೆ ಮುಂದೆ ಬಂದು ನಿಲ್ಲುತ್ತಾರೆ. ಅದೇ ರೀತಿ ಈ ನೊಣವೂ ಸಹ ಅಷ್ಟೇ. ಎಲ್ಲಿ ಬೆಲ್ಲ ಸಿಹಿಯಾದ ಪದಾರ್ಥ ಇರುತ್ತೋ ಅಲ್ಲಿ ನೊಣಗಳೆಲ್ಲ ಸೇರ್ತವೆ. ಅದೇ ರೀತಿ ಜನರು ಸಹ ಹಣ ಎಲ್ಲಿ ಸಿಗುತ್ತೋ, ಎಲ್ಲಿ ಅವರಿಗೆ ಸಹಾಯ ಆಗುತ್ತೋ ಅಲ್ಲಿ ಹೋಗಿ ಅವರೊಂದಿಗೆ ಬೆರೆತು ಮಾತನಾಡುತ್ತಾರೆ. ಅದೇ ನಿಮ್ಮಲ್ಲಿ ಹಣ ಇಲ್ಲ ಎಂದರೆ ಯಾರೂ ಬರುವುದಿಲ್ಲ, ನಿಮ್ಮ ಹತ್ತಿರ ಮಾತನಾಡಲು ಸಹ ಅವರು ತಯಾರಾಗಿ ಇರುವುದಿಲ್ಲ. ಆಗ ನಾವು ಹೇಳಬಹುದು, ಬೆಲ್ಲ ಇದ್ದಲ್ಲಿ ನೊಣ ಸೇರುತ್ತೆ ಎಂಬುದೇ ಈ ಒಂದು ಗಾದೆಯ. 10ಕ್ಕೆ ಮೊದಲು ಕುದುರೆ ನೋಡು, ಬಿತ್ತಕ್ಕೆ ಮೊದಲು ನೆಲ ನೋಡು. ಹೌದು, ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ಮೊದಲು ಮಾಡಲು ಸಾಧ್ಯವೇ ಎಂಬುದನ್ನು ನೋಡಬೇಕು. ನಾವು ಸೈಕಲ್ ಓಡಿಸುವಾಗ ಸೈಕಲ್ ಓಡಿಸಲು ನಮಗೆ ಬರುತ್ತದೆ ನೋಡಬೇಕು. ಅದೇ ರೀತಿ ನಾವು ಕುದುರೆ ಮೇಲೆ ಹತ್ತುವಾಗ ಇದು ಕುದುರೆ ಓಡುತ್ತಿದೆಯೇ, ಅದು ಓಡಲು ಸಾಧ್ಯವೇ, ನಾವು ಈ ಕುದುರೆ ಮೇಲೆ ಹತ್ತಿದರೆ ಈ ಕುದುರೆಯನ್ನು ಓಡಿಸಲು ಸಾಧ್ಯವೇ ಎಂಬುದನ್ನು ನೋಡಬೇಕು. ಅದನ್ನು ಬಿಟ್ಟು ಸುಮ್ಮನೆ ಸುಮ್ಮನೆ ನಾವು ಕುದುರೆ ಮೇಲೆ ಏರಿದರೆ ಅದು ಸಿಕ್ಕಾಪಟ್ಟೆ ಓಡಿ ನಮಗೆ ಬೀಳಿಸುವುದು ಖಂಡಿತ. ಅಂದರೆ ಹಾಗೂ ಈ ಗಾದೆಯ ಅರ್ಥ ಏನೆಂದರೆ, ನಾವು ಯಾವುದೇ ಕೆಲಸ ಮಾಡುವ ಮೊದಲು ಇದು ಸಾಧ್ಯವೇ, ಇದು ಆಗುತ್ತಿದೆಯೇ ಅದು ನೋಡಬೇಕು. ಅದು ಬಿಟ್ಟು ಸುಮ್ಮನೆ ಸುಮ್ಮನೆ ಎಲ್ಲೋ ಕುಳಿತುಕೊಂಡು ನಾವು ಈ ಕೆಲಸ ಮಾಡುತ್ತೇವೆ, ಆ ಕೆಲಸ ಮಾಡುತ್ತೇವೆ ಅಂತ ಕನಸು ಕಾಣುವುದು ತಪ್ಪು. ಅಂದರೆ ಉತ್ತಕ್ಕೆ ಮೊದಲು, ಅಂದರೆ ನಾವು ಯಾವುದೇ ಬೆಳೆಯನ್ನು ಬೆಳೆಯಬೇಕಾದರೆ ಈ ನೆಲದಲ್ಲಿ ಈ ಬೆಳೆ ಬೆಳೆಯುತ್ತಿದೆ ನೋಡಬೇಕು, ಆಗಲೇ ಆ ಬೆಳೆ ಬೆಳೆಯಲು ಸಾಧ್ಯ. ಸುಮ್ಮನೆ ಸುಮ್ಮನೆ ಬರಡು ಭೂಮಿಯಲ್ಲಿ ನಾವು ಬೆಳೆ ಬೆಳೆಯಲು ಸಾಧ್ಯವೇ? ಆಗುವುದಿಲ್ಲ. ಅದೇ ರೀತಿ ನಾವು ಹತ್ತಕ್ಕೆ ಮೊದಲು ಕುದುರೆ ನೋಡಬೇಕು, ಬಿತ್ತಕ್ಕೆ ಮೊದಲು ನೆಲ ನೋಡಬೇಕು ಎಂಬುದು ಈ ಒಂದು ಗಾದೆಯ. ಸತ್ರು ಬಿಡ ಶೆಟ್ಟರ ಮಗ. ಹೌದು, ನಾವು ಸಾಲ ಸೋಲ ಮಾಡಿರುತ್ತೇವೆ, ಆದರೆ ಶೆಟ್ಟರ ಮಗ ಸಾಲವನ್ನು ನಾವು ಕೊಡದೇ ಬಿಡುತ್ತಾನೆಯೇ? ಇಲ್ಲ. ಅವರಪ್ಪ ಸತ್ತರೆ ಏನು, ಅವನ ಮಗ ಇರ್ತಾನಲ್ಲ, ಅವನು ಸಾಲ ವಸೂಲಿ ಮಾಡದೆ ಬಿಡುವುದಿಲ್ಲ. ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ನಾವು ಸಾಲ ಸೋಲ ಮಾಡಿದರೆ ಯಾವತ್ತಿದ್ರೂ ಅದನ್ನು ತೀರಿಸಲೇಬೇಕು ಎಂಬುದು. ಶೆಟ್ಟರು ಅಂದರೆ ಹಿಂದಿನ ಕಾಲದಲ್ಲಿ ಶೆಟ್ಟರು ಸಾಲವನ್ನು ಕೊಡುತ್ತಿದ್ದರು. ಆಗ ಅವರ ಮಗ ಅಪ್ಪ ಸತ್ತ ಮೇಲೆ ಅವರ ಮಗ ಅದನ್ನು ವಸೂಲು ಮಾಡುತ್ತಿದ್ದ. ಅದೇ ರೀತಿ ಈಗ ಬ್ಯಾಂಕ್ ಅವರಾಗಲಿ ಯಾರೇ ಆಗಲಿ ಸಾಲ ಕೊಟ್ಟವರು ಅವರು ಸತ್ತರೆ ಅವರ ಮಕ್ಕಳಿಂದ ವಸೂಲು ಮಾಡಲು ಬರುತ್ತಾರೆ. ಆ ಸಮಯದಲ್ಲಿ ಈ ಒಂದು ಗಾದೆ, ಇದೊಂದು ಹಳೆಯ ಗಾದೆ, ಸತ್ತರು ಶೆಟ್ಟರ ಮಗ ಬಿಡುವುದಿಲ್ಲ. ಗಂಡಸು ಬಸರಿ ಹೆಂಗಸು ನೋಡಲು ಚಂದ. ಹೌದು, ಯಾರು ದುಡಿಯುತ್ತಾ ಇರುತ್ತಾರೋ ಅವರು ಚೆನ್ನಾಗಿ ಹಣ ಸಂಪಾದನೆ ಮಾಡುತ್ತಾರೆ. ಅವರನ್ನು ನೋಡಲು ಸಹ ತುಂಬ ಚೆಂದಾಗಿ ಕಾಣುತ್ತಾರೆ. ಅವರೊಂದಿಗೆ ಮಾತನಾಡಲು ಅವರ ನಡೆ ನುಡಿ ಹಾಗೂ ಅವರ ಕಷ್ಟಪಟ್ಟು ದುಡಿಯುತ್ತಾ ಇರುವ ಗಂಡಸನ್ನು ಯಾರೇ ಆಗಲಿ ಮೆಚ್ಚುತ್ತಾರೆ. ಅದೇ ರೀತಿ ತಾಯ್ತನದ ಆಸೆಯಿಂದ ಬಸುರಿಯಾದ ಹೆಣ್ಣು ಮಕ್ಕಳು ನೋಡಲು ತುಂಬ ಚಂದ. ಅವರು ತಾಯಿಯಾಗುವ ಒಂದು ಸಂತೋಷದಲ್ಲಿ ತುಂಬ ಸುಂದರವಾಗಿ ಕಾಣುತ್ತಾರೆ. ಆದ್ದರಿಂದ ದುಡಿಯುವ ಗಂಡಸು ಹಾಗೂ ತಾಯ್ತನದಿಂದ ತುಂಬುವ ಬಸರಿ ಹೆಣ್ಣು ಮಗಳು ತುಂಬ ಚೆನ್ನಾಗಿ ಕಾಣುತ್ತಾರೆ ಎಂದು ಈ ಒಂದು ಗಾದೆ ಹೇಳೋಕ್ಕೆ ತಗಾದೆ ತೆಗೆಯೋಕ್ಕೆ. ಹೌದು, ಈ ಗಾದೆಗಳಲ್ಲಿ ಕೆಲವರಿಗೆ ಇಷ್ಟವಾಗುತ್ತೆ, ಕೆಲವರಿಗೆ ಇಷ್ಟವಾಗುವುದಿಲ್ಲ. ನಾವು ಸಮಯ ಸಂದರ್ಭ ನೋಡಿಕೊಂಡು ಗಾದೆಯನ್ನು ಹೇಳಬೇಕು. ಕೆಲವರಿಗೆ ಕೆಲವು ಸಮಯದಲ್ಲಿ ಗಾದೆ ಹೇಳಿದರೆ ತುಂಬ ಕೋಪ ಬರುತ್ತೆ, ಹಾಗೂ ಕೆಲವರಿಗೆ ಕೆಲವು ಗಾದೆಗಳು ಕೇಳಿದರೆ ಸಂತೋಷ ಆಗುತ್ತೆ. ಅದೇ ರೀತಿ ನಾವು ಸಮಯ ಸಂದರ್ಭ ನೋಡಿಕೊಂಡು ಗಾದೆಯನ್ನು ಹೇಳಬೇಕು. ಯಾಕಂದರೆ ನಾವು ಕಂಡದ್ದು ಕಂಡಷ್ಟು ಹೇಳಿದ್ರೆ ಕೆಂಡದಷ್ಟು ಕೋಪ ಅಂತಾರೆ. ಅದೇ ರೀತಿ ಕುಳ್ಳುಗಿರುವವರಿಗೆ ಅವರ ಮುಂದೆ ಕಳ್ಳನ್ನು ನಂಬಿದ್ರು ಕುಳ್ಳನ್ನು ನಂಬಾರ್ದು ಅಂತ ಹೇಳಿದರೆ ಅವರಿಗೆ ಕೋಪ ಬಂದು ಬಿಡುತ್ತೆ. ಆಮೇಲೆ ಅವರು ನಮಗಿಂದ ಜಗಳನೂ ಆಡುತ್ತಾರೆ. ಅದೇ ರೀತಿ ನಾವು ಕೆಲವು ಗಾದೆಗಳನ್ನು ಸಮಯ ಸಂದರ್ಭ ನೋಡಿಕೊಂಡೇ ಮಾತಾಡಬೇಕು. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಾಗ ಅಂತಾರೆ. ಅಂದರೆ ನಾವು ಇರೋ ವಿಷಯ ಏನಿದೆಯೋ ಅದನ್ನು ಹೇಳಿದ್ರೆ ಅವರಿಗೆ ಕೋಪ ಬಂದು ನಮ್ಮೊಂದಿಗೆ ಜಗಳ ಆಡುತ್ತಾರೆ, ನಮ್ಮನ್ನು ಹೊಡೆಯಲು ಸಹ ಬರುತ್ತಾರೆ. ಆದ್ದರಿಂದ ಗಾದೆ ಮಾತುಗಳನ್ನು ಹೇಳುವಾಗ ಸಮಯ ಸಂದರ್ಭ ನೋಡಿಕೊಂಡೇ ಹೇಳಬೇಕು. ಇಲ್ಲದೆ ಹೋದರೆ ತಗಾದೆ ಅಂದರೆ ಜಗಳ ಪ್ರಾರಂಭವಾಗುತ್ತೆ. ನಾವು ಸಮಯ ಸಂದರ್ಭ ನೋಡಿಕೊಂಡು ಹೇಳಿದಾಗ ಮಾತ್ರ ಆ ಗಾದೆಗೆ ಒಂದು ಅರ್ಥ ಬರುತ್ತೆ. ಇಲ್ಲದೆ ಹೋದರೆ ಅವರಿಗೆ ಕೋಪ ಬಂದು ನಮಗೆ ಹೊಡೆಯಲೇ ಬರುತ್ತಾರೆ ಎಂಬುದು ಈ ಒಂದು ಗಾದೆಯ ಅರ್ಥ. ಹಣ್ಣೆಲೆ ನೋಡಿ ಚಿಗುರು ನಕ್ಕೀತು. ಹೌದು, ಈಗಿನ ಕಾಲದಲ್ಲಿ ವಯಸ್ಸಾದವರು ಕಂಡರೆ ಕೆಲವರು ಯುವಕರು ಏನು ನಗುತ್ತಾರೆ, ಏನು ಈನು ಮುದುಕ ಆಗಿದ್ದಾನೆ, ಇವನು ಹಿಂಗಾಡ್ತಾನಲ್ಲ ಅಂತ ಅಪಹಾಸ್ಯ ಮಾಡುತ್ತಾರೆ. ಅಪಹಾಸ್ಯನೂ ಮಾಡ್ತಾರೆ, ನಗುತ್ತಾರೆ. ಆಮೇಲೆ ಅವರಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಾರೆ. ವಯಸ್ಸಾಗಿದೆಯಲ್ಲ, ಮನೆಯಲ್ಲಿ ಇರುತ್ತಾನೆ, ಇಲ್ಲಿಗೆಲ್ಲ ಯಾಕೆ ಬರಬೇಕು ಅಂತ ಹೇಳ್ತಾರೆ. ಅಂದರೆ ಅವರೇನು ಮನುಷ್ಯರಲ್ಲವೇ? ಅವರೇನು ನೋಡಲು ಬಾರದೆ? ಅವರು ಎಲ್ಲೋ ಎಲ್ಲ ಯಾತ್ರಾ ಸ್ಥಳಕ್ಕೆ ಹೋಗುತ್ತಾರೆ, ಅಲ್ಲಿ ಬೆಟ್ಟ ಹತ್ತಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಎಂಬುವ ಆಸೆ ಅವರಿಗೆ ಇರುತ್ತೆ. ಅದನ್ನು ನೋಡಿ ಕೆಲವರು ಯುವಕರು ಏನು ಹೇಳುತ್ತಾರೆ, ಇವರು ಈ ವಯಸ್ಸಾಗಿದೆ, ಇಲ್ಯಾಕೆ ಬರಬೇಕು, ಇಷ್ಟು ಕಷ್ಟಪಟ್ಟು ಯಾಕೆ ಬರಬೇಕು, ಮನೆಯಲ್ಲಿ ಇರುತ್ತಾನೆ ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ಈ ಒಂದು ಗಾದೆ ಬರುತ್ತೆ. ಆ ವಯೋವೃದ್ಧರಿಗೆ ಈ ಒಂದು ಗಾದೆ ಬರುತ್ತೆ, ಹಣ್ಣೆಲೆ ಉದುರುವಾಗ ಚಿಗುರು ನಕ್ಕೀತು. ಹೌದು, ಚಿಗುರು ಅಂದರೆ ಎಳಸು, ಯುವಕರು, ಹಣ್ಣೆಲೆ ಎಂದರೆ ವಯೋವೃದ್ಧರು. ಅದೇ ರೀತಿ ಹಣ್ಣೆಲೆ ಚಿಗುರು ನಕ್ಕಿತು ಎಂಬುದು ಈ ಒಂದು ಗಾದೆ. ಹಲೋ ಹಲ ಕುಡಿದವರಿಗೆ ಹಾಗಲಕಾಯಿ ಕಹಿಯೇ. ಹೌದು, ಹಲೋ ಹಲ ಅಂದರೆ ಪರಮೇಶ್ವರನು ಸಮುದ್ರ ಮಂಥನ ಸಮಯದಲ್ಲಿ ಆ ಅಪಾರವಾದ ವಿಷವನ್ನು ಕುಡಿದರು. ಅಂತಹ ಕುಡಿದವರಿಗೆ ಬೇರೆ ಹಾಗಲಕಾಯಿ ಕಹಿಯೇ ಅಂದರೆ ಈ ಒಂದು ಗಾದೆಯ ಅರ್ಥ ಏನೆಂದರೆ, ಈಗಾಗಲೇ ತುಂಬ ಕಷ್ಟಪಟ್ಟಿರುತ್ತಾರೆ ಜೀವನದಲ್ಲಿ ಅವರು.
ಅದೇ ಅವರಿಗೆ ಈ ಸಣ್ಣ ಸಣ್ಣ ಕಷ್ಟಗಳು ಅವರಿಗೆ ಕಷ್ಟ ಅನಿಸುವುದೇ ಇಲ್ಲ. ಈಗ ನಾವು ದುಡಿಯಬೇಕು, ಮಕ್ಕಳಿಗೆ ಸಾಕಬೇಕು ಎಂದರೆ ನಾವು ಕಷ್ಟಪಡಲೇಬೇಕು. ಕಷ್ಟಪಟ್ಟಾಗ ನಾವು ಅತಿಯಾಗಿ ನಮಗೆ ತೊಂದರೆಯೂ ಆಗುವುದು. ಆದರೆ ಜೀವನದಲ್ಲಿ ಅಂತಹ ತೊಂದರೆಗಳು ಎಷ್ಟೋ ಬರುತ್ತವೆ. ಆ ತೊಂದರೆಗಳು ಎಷ್ಟೋ ಬಂದಾಗ ಈ ಸಣ್ಣ ಸಣ್ಣ ಒಂದು ತೊಂದರೆಗಳು ಸಹ ಬರುತ್ತವೆ. ನಾವು ದೊಡ್ಡ ತೊಂದರೆಗಳನ್ನೇ ಅನುಭವಿಸಿದಾಗ ಈ ಸಣ್ಣ ತೊಂದರೆಗಳು ನಮಗೇನು ಕಷ್ಟ ಅನಿಸುವುದಿಲ್ಲ. ಆದುದರಿಂದ ಇಂತಹ ಸಮಯದಲ್ಲಿ ಈ ಒಂದು ಗಾದೆ ಬರುತ್ತೆ, ವಿಷವನ್ನೇ ಕುಡಿದವನಿಗೆ ಹಾಗಲಕಾಯಿ ಸ್ವಲ್ಪ ಕಹಿ ಇರುತ್ತೆ, ಅದು ಕಹಿ ಅನಿಸುತ್ತದೆ. ವಿಷವನ್ನು ಅಂದರೆ ಕಷ್ಟವನ್ನೇ ನಾವು ತುಂಬ ಜೀವನದಲ್ಲಿ ಪಟ್ಟಿರುವಾಗ ಈ ಸಣ್ಣ ಸಣ್ಣ ಕಷ್ಟಗಳು ನಮಗೇನು ಕಷ್ಟ ಅನಿಸುವುದಿಲ್ಲ ಎಂಬುದೇ ಈ ಒಂದು ಗಾದೆ. ಇದೊಂದು ವಿಶೇಷವಾದ ಒಂದು ಗಾದೆ, ಇದು ಎಲ್ಲರಿಗೆ ಗೊತ್ತಿರುವುದೇ. ಆದರೂ ನಾವು ಇದರ ಅನುಭವ ಸಹ ಕೆಲವರಿಗೆ ಹಾಗೇ ಇರುತ್ತೆ. ಅಂದರೆ ನಗುವ ಹೆಂಗಸು ಹಾಗೂ ಅಳುವ ಗಂಡಸು ಇಬ್ಬರನ್ನು ನಂಬಲೇಬಾರದು ಎಂದು ಹೇಳುತ್ತಾರೆ. ಹೌದು, ಯಾವಾಗಲೂ ಹೆಂಗಸು ನಗು ನಗುತ್ತಲೇ ಇದ್ದರೆ ಒಳ್ಳೆಯದು ಎಂದು ಹೇಳುತ್ತಾರೆ. ಆದರೆ ಕೆಲವು ಸಾರಿ ಸುಮ್ಮನೆ ಸುಮ್ಮನೆ ನಗುತ್ತಾ ಇದ್ದರೆ ಇವಳಿಗೇನು ಹುಚ್ಚಿಡಿದಿದೆಯೇ ಎಂದು ತಿಳಿಯುತ್ತಾರೆ. ಅಂದರೆ ನಗುವ ಹೆಂಗಸು ಎಲ್ಲ ಸಮಯದಲ್ಲೂ ನಗಬಾರದು, ಕೆಲವು ಸಮಯದಲ್ಲಿ ನಕ್ಕಿದರೆ ಚೆನ್ನಾಗಿರುತ್ತೆ. ಸುಮ್ಮನೆ ಸುಮ್ಮನೆ ನಕ್ಕುತ್ತಾ ಇದ್ದರೆ ಇದೇನು ಈ ಹೆಂಗಸು ಈ ರೀತಿ ನಗುತ್ತಾ ಇದ್ದಾಳೆ ಎಂದು ಕೆಲವರು ಅಪಾರ್ಥ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಹೆಂಗಸು ಕೆಲವು ಸಮಯದಲ್ಲಿ ಮಾತ್ರ ನಗುತ್ತಾ ಇರಬೇಕು. ಎಲ್ಲ ಸಮಯದಲ್ಲೂ ನಗುತ್ತಾ ಇದ್ದರೆ ನೋಡುವವರು ತಪ್ಪಾಗಿ ಅದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅದೇ ರೀತಿ ಅಳುವ ಗಂಡಸು, ಗಂಡಸು ಅಂದರೆ ಎದೆ ತುಂಬ ಧೈರ್ಯದಿಂದ ತುಂಬಿರುತ್ತೆ ಎಂಬುದು ಒಂದು ಜನಸಾಮಾನ್ಯರ ಒಂದು ನುಡಿ. ಆದರೆ ಸುಮ್ಮನೆ ಸುಮ್ಮನೆ ಅಳುವುದು, ಸುಮ್ಮನೆ ಸುಮ್ಮನೆ ಅಳುವುದರಿಂದ ಗಂಡಸು ಅಳಬಾರದು ಎಂಬುದು ಹಾಗೂ ಗಂಡಸು ಅಳಬಾರದು, ಧೈರ್ಯವಾಗಿ ಇರಬೇಕು. ಆದ್ದರಿಂದ ಸುಮ್ಮನೆ ಸುಮ್ಮನೆ ಅಳುತ್ತಾ ಇದ್ದರೆ ಇವನು ಏನೋ ಒಂದು ಕುಯುಕ್ತಿಯಿಂದ ಅಳುತ್ತಾ ಇದ್ದಾನೆ, ಯಾವುದೋ ಒಂದು ಲಾಭ ಪಡೆಯಲು ಅಳುತ್ತಾ ಇದ್ದಾನೆ ಎಂದು ಜನ ನಂಬುತ್ತಾರೆ. ಸುಮ್ಮನೆ ಸುಮ್ಮನೆ ಅತ್ತರೆ ಜನ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ. ಅದೇ ರೀತಿ ಹೆಂಗಸು ನಗಬಾರದು, ಗಂಡಸು ಸುಮ್ಮ ಸುಮ್ಮನೆ ಅಳಬಾರದು, ಇವರಿಬ್ಬರನ್ನು ನಂಬಲೇಬಾರದು ಎಂಬುದು ಈ ಒಂದು ಗಾದೆ. ಏಟಿನಿಂದ ಗಾಯ ಮಾಯವಾಗುತ್ತೆ, ಆದರೆ ಮಾತಿನ ಗಾಯ ಮಾಯವಾಗುವುದೇ ಇಲ್ಲ. ಹೌದು, ಕೆಲವರು ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಾರೆ, ಮನಸ್ಸನ್ನು ನೋಯಿಸುವ ಮಾತನ್ನು ಆಡುತ್ತಾರೆ. ಒಂದು ಏಟು ಬಿದ್ದರೆ ಕೆಲವು ದಿನ, ಕೆಲವು ತಿಂಗಳಲ್ಲಿ ಅದು ಏನಾಗುತ್ತೆ, ವಾಸಿ ಆಗಿಬಿಡುತ್ತದೆ ಗಾಯ. ಆದರೆ ಮಾತಿನ ಗಾಯ ಮಾತ್ರ ನಾವು ಇರುವವರೆಗೂ ಅದು ಜ್ಞಾಪಕದಲ್ಲಿ ನಮ್ಮ ಮನಸ್ಸಿನಲ್ಲಿ ಚುಚ್ಚುತ್ತಲೇ ಇರುತ್ತದೆ. ಆದ್ದರಿಂದ ನಾವು ಮಾತಾಡುವಾಗ ಮೊದಲು ಯೋಚಿಸಬೇಕು.
ಯೋಚಿಸಿ ಮಾತಾಡಬೇಕು. ಬಾಯಿ ಇದೆ ಎಂದು ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ನಮ್ಮ ಎದುರಿನಲ್ಲಿರುವವರಿಗೆ ಮನಸ್ಸನ್ನು ನೋಯಿಸಬಾರದು. ಮನಸ್ಸು ನೋಯಿಸಿದರೆ ಅವರಿಗೆ ಬೇಕಾದರೆ ಒಂದು ಏಟು ಹಾಕಿ ಅದು ಕೆಲವೇ ನಿಮಿಷದಲ್ಲಿ ಮರೆತು ಬಿಡುತ್ತಾರೆ. ಆದರೆ ಇಲ್ಲ ಸಲ್ಲದ ಮಾತುಗಳನ್ನು, ಚುಚ್ಚು ಮಾತುಗಳನ್ನು ಆಡಿ ಮನಸ್ಸು ನೋಯಿಸಲೇಬಾರದು. ಆ ಮನಸ್ಸು ನೋಯಿಸಿದ ಮೇಲೆ ಅದು ಮಾಸು ಹೋಗಲು ಎಷ್ಟು ವರ್ಷಗಳಾದರೂ ಅದು ಹೋಗುವುದೇ ಇಲ್ಲ. ಅದು ಎಂದೂ ಜ್ಞಾಪಕದಲ್ಲಿ ಇದ್ದೇ ಇರುತ್ತೆ. ಆದ್ದರಿಂದ ನಾವು ಮಾತನಾಡುವ ಮೊದಲು 2 ಸಾರಿ 3 ಸಾರಿ ಯೋಚಿಸಿ ಮಾತಾಡಬೇಕು. ಯಾಕಂದರೆ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಒಂದು ಸಾರಿ ನಾವು ಇಲ್ಲ ಸಲ್ಲದ ಮಾತನ್ನು ಆಡಿದ ನಂತರ ಅದನ್ನು ಮತ್ತೆ ನಾವು ವಾಪಸ್ಸು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಮಾತನಾಡುವ ಮೊದಲು ನಾವು ಯೋಚನೆ ಮಾಡಿ ಒಳ್ಳೆಯದನ್ನು ಆಡಬೇಕು ಎಂಬುದೇ ಈ ಒಂದು ಗಾದೆಯ ಅರ್ಥ. ಬೇಕಾದ್ದು ಬೇವಿನಕಾಯಿ ಆದರೆ ಬೆಲ್ಲಕ್ಕಿಂತ ಅದು ಸಿಹಿ. ಹೌದು, ಕೆಲವು ಸಾರಿ ನಮಗೆ ಕೆಲವು ಒಂದು ಪದಾರ್ಥಗಳು, ಕೆಲವು ಜನರು ನಮಗೆ ಬೇಕಾಗು ಎನಿಸುತ್ತದೆ. ಅವರಿಗೆ ನಾವು ಪ್ರೀತಿಯಿಂದ ನೋಡುತ್ತೇವೆ. ನಾವು ಪ್ರೀತಿಯಿಂದ ನೋಡುತ್ತಾ ಇದ್ದರೆ ಅವರು ಕೆಟ್ಟ ಮಾತು ನಮಗೆ ತೊಂದರೆ ಕೊಟ್ಟರೂ ನಮಗೆ ಅವರ ಮೇಲೆ ಅಪಾರವಾದ ಪ್ರೀತಿ ಇರುತ್ತೆ. ಆ ಪ್ರೀತಿಗೋಸ್ಕರ ನಾವು ಅವರು ಆಡಿದ ಮಾತುಗಳು, ಚುಚ್ಚು ಮಾತುಗಳು, ಕೆಟ್ಟ ಮಾತುಗಳು ಎಲ್ಲವನ್ನೂ ಮರೆತು ಬಿಡುತ್ತೇವೆ. ಅವರು ಏನು ಮಾತಾಡಿದರೂ ನಮಗೆ ಚೆನ್ನಾಗೇ ಕಾಣುತ್ತೆ. ಯಾಕಂದರೆ ನಾವು ಅವರಿಗೆ ಪ್ರೀತಿಸುತ್ತೇವೆ. ಆದ್ದರಿಂದ ಕೆಲವು ಸಾರಿ ಬೇವಿನಕಾಯಿ ಇದ್ದರೂ ಅದು ಬೆಲ್ಲಕ್ಕಿಂತ ಸಿಹಿ ಅನ್ನಿಸುತ್ತದೆ. ಅಂದರೆ ಈ ಮಾತಿನ ಅರ್ಥ, ನಮಗೆ ಬೇಕಾದವರು ಏನಾದರೂ ನಮಗೆ ಇಲ್ಲ ಸಲ್ಲದ ಮಾತು ಆಡಿದರೂ ಸಹ ನಾವು ಅವರಿಗೆ ಪ್ರೀತಿ ಮಾಡುತ್ತಲೇ ಇರುತ್ತೇವೆ. ಅದೊಂದು ವಿಶೇಷವಾದ ಒಂದು ಪ್ರೀತಿ ಅವರ ಮೇಲೆ ಇರುವುದರಿಂದ ಅವರು ಏನೇ ಮಾತಾಡಿದರೂ ನಮಗೆ ಚೆನ್ನಾಗಿಯೇ ಕಾಣಿಸುತ್ತೆ. ಆಗ ಈ ಒಂದು ಗಾದೆ ಹೇಳ್ತೇವೆ, ಬೇವಿನಕಾಯಿ ಕಹಿ ಇದ್ದರೂ ನಮಗೆ ಅದು ಬೆಲ್ಲಕ್ಕಿಂತ ಸಿಹಿ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ. ಹೌದು, ಕುಂತಿ ಮಕ್ಕಳು ಎಷ್ಟೇ ಕಷ್ಟಪಟ್ಟರೂ ಅವರು ರಾಜ್ಯಭಾರವನ್ನು ಆಡಲೇ ಇಲ್ಲ. ಅಂದರೆ ಯಾರೇ ಬಂದರೂ ನಾವು ಬಡತನ ಮಾತ್ರ ನೀಗಿಸಲು ಸಾಧ್ಯವಿಲ್ಲ. ಯಾವುದೇ ಪಕ್ಷದವರು ಬಂದರೂ ಬಡವರು ಬಡವರಾಗೇ ಇರುತ್ತಾರೆ ಹೊರತು ಅವರು ಶ್ರೀಮಂತರು ಆಗಲು ಸಾಧ್ಯವೇ ಇಲ್ಲ. ಕೆಲವು ಸಾರಿ ಕಷ್ಟಪಟ್ಟು ಏನೇನೋ ದುಡಿಯುತ್ತಾರೆ ಬಡವರು, ಆದರೂ ಅವರಿಗೆ ಶ್ರೀಮಂತಿಕೆ ಬರುವುದೇ ಇಲ್ಲ. ಕಷ್ಟ ಅವರಿಗೆ ಹಿಂದೆಯೇ ಇರುತ್ತದೆ. ಯಾರೇ ಸಹಾಯ ಮಾಡಿದರೂ ಅವರು ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತಾರೆ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಎಂದು. ಕಳ್ಳನಿಗೊಂದು ಪಿಳ್ಳೆನೆವ. ಹೌದು, ಯಾರೇ ಆಗಲಿ ಕಳ್ಳತನವೊಂದು ಮಾಡಿ ಅದನ್ನು ತಪ್ಪಿಸಿಕೊಳ್ಳಬೇಕಾದರೆ ಇಲ್ಲ ಸಲ್ಲದ ಸುಳ್ಳುಗಳೆಲ್ಲ ಹೇಳುತ್ತಾರೆ. ಏನೇನೋ ಒಂದು ಯೋಚನೆ ಮಾಡಿ ಅವರು ದಾರಿ ತಪ್ಪಿಸಲು ಅವರು ಎಷ್ಟು ಬೇಕೋ ಅಷ್ಟನ್ನು ಮಾಡುತ್ತಾರೆ. ಕಳ್ಳನಿಗೊಂದು ಪಿಳ್ಳೆನೆವ ಅಂದರೆ ಕಳ್ಳ ಏನು ಮಾಡುತ್ತಾನೆ? ಕಳ್ಳತನ ಮಾಡಿದ ಮೇಲೆ ತಪ್ಪಿಸಿಕೊಳ್ಳಲು ಯಾವುದೋ ಒಂದು ನೆಪ ಹಾಕುತ್ತಾನೆ. ನನಗೆ ಎದೆ ನೋಯುತ್ತಿದೆ, ನನಗೆ ಆರೋಗ್ಯ ಸರಿಯಿಲ್ಲ, ನನಗೆ ಊಟ ಮಾಡಲು ಸರಿಯಿಲ್ಲ ಎಂದು ಆಸ್ಪತ್ರೆಗೆ ಸೇರಿ ಅಲ್ಲಿ ಆರಾಮಾಗಿರಬಹುದು ಎಂದು ಕಳ್ಳ ಒಂದು ಪಿಳ್ಳೆನವ ಅಂದರೆ ಏನೋ ಒಂದು ನೆಪ ಹೇಳಿ ಅವನು ಆರಾಮಾಗಿರಲು ಯೋಚನೆ ಮಾಡುತ್ತಾನೆ. ಅದೇ ರೀತಿ ತಪ್ಪು ಕೆಲಸಗಳನ್ನು ಮಾಡಿ ಅದರಿಂದ ತಪ್ಪಿಸಿಕೊಳ್ಳಲು ಅವರು ಸಲ್ಲದ ಮಾತುಗಳನ್ನು ಆಡುತ್ತಾರೆ. ಅದೇ ರೀತಿ ಈಗ ನೀನು ಕೆಲಸಕ್ಕೆ ಹೋಗಪ್ಪ ಎಂದು ಮಕ್ಕಳಿಗೆ ಹೇಳಿದರೆ ಅವರು ಇಲ್ಲ, ನನಗೆ ಹೊಟ್ಟೆ ನೋಯುತ್ತಿದೆ, ನನಗೆ ಹೋಗಲು ಸಾಧ್ಯವಿಲ್ಲ, ನನಗೆ ತಲೆ ನೋಯುತ್ತಿದೆ, ನಾನು ಹೋಗಲು ಸಾಧ್ಯವಿಲ್ಲ ಎಂದು ಇಲ್ಲ ಸಲ್ಲದ ಒಂದು ಪಿಳ್ಳೆನವ. ಪಿಳ್ಳೆನವ ಅಂದರೆ ಒಂದು ಏನೋ ಒಂದು ನೆಪ ಹೇಳುವುದು. ಹೋಗಿ ಕೆಲಸ ಮಾಡುವುದಕ್ಕೆ ಅವರಿಗೆ ಇಷ್ಟವಿರುವುದಿಲ್ಲ. ಹಾಗೂ ಮಕ್ಕಳು ಸಹ ಕೆಲವು ಸಾರಿ ತಪ್ಪಿಸಿಕೊಳ್ಳಲು ಏನೋ ಒಂದು ನೆಪ ಹೇಳುತ್ತಾರೆ. ನನಗೆ ಹೊಟ್ಟೆ ನೋಯುತ್ತಿದೆ, ನನಗೆ ಹುಷಾರಿಲ್ಲ ಎಂದು ಹೇಳಿ ಒಂದು ಪಿಳ್ಳೆನೆವ ಅಂದರೆ ಒಂದು ನೆಪ ಹೇಳುತ್ತಾರೆ. ಅಂತಹ ಸಮಯಗಳಲ್ಲಿ ಈ ಒಂದು ಗಾದೆ ಹೇಳುತ್ತಾರೆ, ಕಳ್ಳನಿಗೊಂದು ಪಿಳ್ಳೆ ನೆಪ. ಗಾಜಿನ ಮನೆಯಲ್ಲಿ ನಿಂತುಕೊಂಡು ಕಲ್ಲು ಹೊಡೆಯೋಕ್ಕಾಗುತ್ತದೆ? ಆಗುವುದಿಲ್ಲ. ಅಂದರೆ ನಾವೇ ಈಗಾಗಲೇ ಒಂದು ಗಾಜಿನ ಮನೆಯಲ್ಲಿರುವಾಗ ನಾವು ಇತರರಿಗೆ ಕಲ್ಲು ಹೊಡೆದರೆ ಅವರು ಸುಮ್ಮನಿರುತ್ತಾರೆ? ಹಿಂದೆ ತಿರುಗಿ ನಮಗೆ ಕಲ್ಲು ಹೊಡೆಯುತ್ತೆ, ನಮ್ಮ ಗಾಜಿನ ಮನೆ ಒಡೆಯುತ್ತೆ. ಅಂದರೆ ನಾವು ಏನೋ ಒಂದು ಸುಳ್ಳು ಕೆಲಸಗಳೆಲ್ಲ ಮಾಡಿ ಇರುತ್ತೇವೆ. ಸುಳ್ಳು ಕೆಲಸಗಳೆಲ್ಲ ಮಾಡಿ ನಾವು ಇತರರಿಗೆ ಬೈಯುತ್ತಾ ಇದ್ದರೆ ಅವರು ಸುಮ್ಮನಿರುತ್ತಾರೆಯೇ? ಅದನ್ನು ಹಿಂತಿರುಗಿ ನಮಗೆ ಹೇಳುತ್ತಾರೆ, ನನಗಿಂತ ಹೆಚ್ಚಾಗಿ ನೀನು ಸುಳ್ಳು ಕೆಲಸಗಳನ್ನು ನೀನು ಮೋಸ ಮಾಡಿದ್ದೀಯಾ ಎಂದು ನಮಗೆ ಅವರು ಹಿಂತಿರುಗಿ ಮಾತನಾಡುತ್ತಾರೆ. ಅಂದರೆ ನಾವು ಸರಿಯಾಗಿದ್ದರೆ ಮಾತ್ರ ನಾವು ಬೇರೆಯವರಿಗೆ ಹೇಳಬೇಕು. ಅದು ಬಿಟ್ಟು ನಾವೇ ಸರಿಯಾಗಿಲ್ಲದೆ ಇತರರಿಗೆಲ್ಲ ಉಪದೇಶ ಮಾಡಲು, ಇತರರಿಗೆಲ್ಲ ಬುದ್ಧಿವಾದ ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಚೆನ್ನಾಗಿದ್ದರೆ ಮಾತ್ರ ನಾವು ಇತರರಿಗೆ ಹೇಳಬೇಕೇ ಹೊರತು ಇಲ್ಲದೆ ಹೋದರೆ ಸುಮ್ಮನಿರುವುದೇ ಒಳ್ಳೆಯದು. ಅಂದರೆ ನಾವು ಗಾಜಿನ ಮನೆಯಲ್ಲಿ ಇದ್ದುಕೊಂಡು ಇತರರಿಗೆ ಕಲ್ಲು ಹೊಡೆದರೆ ಅವರು ಸುಮ್ಮನಿರುತ್ತಾರೆಯೇ? ಅವರು ಹಿಂತಿರುಗಿ ನಮಗೆ ಹೊಡೆಯುತ್ತಾರೆ. ಅದೇ ರೀತಿ ಈ ಒಂದು ಗಾದೆಯ ಒಂದು ಬಿಟ್ಟಿ ಸಿಕ್ಕರೆ ನನಗೂ ಇರಲಿ ನಮ್ಮಪ್ಪನಿಗೂ ಇರಲಿ ಎಂದು ಹೇಳುತ್ತಾರೆ. ಹೌದು, ಸುಮ್ಮನೆ ಯಾರಾದರೂ ಏನಾದರೂ ಕೊಡುತ್ತಾರೆ ಎಂದರೆ ಅವರು ಎಲ್ಲರೂ ನಮಗೇ ಬೇಕು, ನಮ್ಮ ಮನೆಯವರಿಗೂ ಬೇಕು, ನಮ್ಮ ಪಕ್ಕದ ಮನೆಯವರಿಗೂ ಬೇಕು ಎಂದು ಹೇಳುತ್ತಾರೆ. ಸುಮ್ಮನೆ ಯಾರಾದರೂ ಬಿಟ್ಟಿ ಸಿಕ್ಕಿಟ್ರೆ ಎಲ್ಲರೂ ಎಲ್ಲಮ್ಮನ ಜಾತ್ರೆಗೆ ಹೋಗ್ತಾರೆ ಎಂಬುದು ಒಂದು ಗಾದೆ ಸಹ ಇದೆ. ಅಂದರೆ ಸುಮ್ಮನೆ ಯಾರಾದರೂ ಏನಾದರೂ ಕೊಡುತ್ತಾರೆ ಎಂದರೆ ಅದು ಬಳಸಿಕೊಳ್ಳಲು ಎಲ್ಲರೂ ಹೋಗುತ್ತಾರೆ. ಅದೇ ರೀತಿ ಯಾರಾದರೂ ಕರೆದರೆ ಆಚೆ ಹೋಗಲು ಎಲ್ಲರೂ ಮನೆಯವರು ಎಲ್ಲರೂ ನಾನು ಸಹ ಬರುತ್ತೇನೆ ಬರುತ್ತೇನೆ ಎಂದು ಹೇಳುತ್ತಾರೆ. ಸುಮ್ಮನೆ ಕೊಟ್ಟರೆ ಯಾರು ತಾನೇ ಸುಮ್ಮನಿರುತ್ತಾರೆ? ಎಲ್ಲರೂ ಹೋಗುತ್ತಾರೆ. ಅದೇ ಕರೆ ನನಗೂ ಇರಲಿ ನಮ್ಮ ಅಪ್ಪನಿಗೂ ಇರಲಿ ಎಂಬುದೇ ಈ ಒಂದು ಗಾದೆ. ಹುಣಸೆಹಣ್ಣು ತಿಕ್ಕಿದ ಹಾಗೆ. ಹೌದು, ಹೊಳೆಯಲ್ಲಿ ಹುಣಸೆಹಣ್ಣು ತಿಕ್ಕಿದರೆ ಏನಾದರೂ ಪ್ರಯೋಜನ ಆಗುತ್ತದೆಯೇ? ಏನಾಗಿಲ್ಲ. ಹೊಳೆಯಲ್ಲಿ ನೀರು ಹರಿಯುತ್ತಲೇ ಇರುತ್ತೆ. ಹುಣಸೆಹಣ್ಣು ಎಷ್ಟು ತಿಕ್ಕಿದರೂ ಅದು ಹೊಳೆಯಲ್ಲಿ ಹೋಗುತ್ತಲೇ ಇರುತ್ತೆ. ಅಂದರೆ ಕೆಲವು ಸಾರಿ ಏನಾಗುತ್ತೆ, ನಾವು ಯಾವುದೋ ಒಂದು ಕೆಲಸವನ್ನು ಮಾಡಲು ಹೋಗುತ್ತೇವೆ, ಆದರೆ ಆ ಕೆಲಸ ಪೂರ್ತಿ ಆಗೋದೇ ಇಲ್ಲ. ಪೂರ್ತಿ ಆಗದೇ ಇದ್ದಾಗ ಹೇಳ್ತಾರೆ ಹೊಳೆಯಲ್ಲಿ ಹುಣಸೆಹಣ್ಣು ತಿಕ್ಕಿದ ಹಾಗೆ. ಅಂದರೆ ನಾವು ಅಡುಗೆ ಮಾಡುವಾಗ ಒಂದು ಸಣ್ಣ ಪಾತ್ರೆಯಲ್ಲಿ ಹುಣಸೆಹಣ್ಣು ತಿಕ್ಕಿ ಅದರ ಹುಳಿಯನ್ನು ನಾವು ಉಪಯೋಗಿಸುತ್ತೇವೆ. ಅದೇ ರೀತಿ ಹೊಳೆಯಲ್ಲಿ ನಾವು ಹುಣಸೆಹಣ್ಣು ತಿಕ್ಕಿದರೆ ಅದನ್ನು ಹಿಡಿಯಲು ಸಾಧ್ಯವೇ? ಅದನ್ನು ಬಳಸಲು ಸಾಧ್ಯವೇ? ಹಾಗೆ ಒಂದು ಸಾರಿ ಏನಾಗುತ್ತೆ, ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ. ಆ ಮಾಡಿದಾಗ ಆ ಮಾಡಿದ ಎಲ್ಲ ಕೆಲಸವೂ ಅದು ವ್ಯರ್ಥವಾಗುತ್ತೆ, ಅಂದರೆ ವೇಸ್ಟ್ ಆಗುತ್ತೆ. ವೇಸ್ಟ್ ಆದಾಗ ನಾವು ಕಷ್ಟಪಟ್ಟು ಶ್ರಮಪಟ್ಟು ಮಾಡಿದ ಕೆಲಸವೆಲ್ಲವೂ ಏನು ಪ್ರಯೋಜನವಿಲ್ಲದೆ ಆದಾಗ ಈ ಒಂದು ಗಾದೆ ಹೇಳುತ್ತಾರೆ, ಹೊಳೆಯಲ್ಲಿ ಹುಣಸೆಹಣ್ಣು ತಿಕ್ಕಿದ ಹಾಗೆ ಆಯಿತು. ಎಣ್ಣೆ ಇಲ್ಲದ ದೀಪ, ಸುಣ್ಣವಿಲ್ಲದ ವೀಳ್ಯದೆಲೆ. ಹೌದು, ದೀಪ ಉರಿಯಲು ಎಣ್ಣೆ ಬೇಕೇ ಬೇಕು, ಹಾಗೂ ಎಲೆ ಅಡಿಕೆ ತಿನ್ನಲು ಸುಣ್ಣ ಬೇಕೇ ಬೇಕು. ಆಗಲೇ ಅದರ ಒಂದು ರುಚಿ. ಹಾಗೂ ಎಣ್ಣೆ ಇದ್ದಾಗಲೇ ದೀಪದ ಬೆಳಕು ಬರಲು ಸಾಧ್ಯ. ಅದೇ ರೀತಿ ಕೆಲವು ಸಾರಿ ನಾವು ಯಾವುದೇ ಒಂದು ಪ್ರಯೋಜನ ಪಡೆಯಬೇಕಾದರೆ ಅದಕ್ಕೆ ಬೇಕಾದ ಎಲ್ಲ ವಸ್ತುಗಳು ಬೇಕು. ಎಲ್ಲ ವಸ್ತುಗಳು ಇದ್ದಾಗ ಮಾತ್ರ ಅದನ್ನು ನಾವು ಅದರ ಪ್ರಯೋಜನೆಯನ್ನು ಪಡೆಯಲು ಸಾಧ್ಯ. ಹಾಗೂ ಪುಸ್ತಕಗಳು ಎಲ್ಲವೂ ಇದ್ದರೆ ಮಾತ್ರ ವಿದ್ಯಾರ್ಥಿ ಓದಲು ಸಾಧ್ಯ. ಅದೇ ರೀತಿ ಒಂದು ಮನೆ ಕಟ್ಟಬೇಕಾದರೆ ಅದಕ್ಕೆ ಬೇಕಾಗುವ ಎಲ್ಲ ವಸ್ತುಗಳು, ಎಲ್ಲ ಪದಾರ್ಥಗಳು ಇದ್ದರೆ ಮಾತ್ರ ಮನೆ ಕಟ್ಟಲು ಸಾಧ್ಯ. ಅದೇ ರೀತಿ ನಾವು ಎಲೆ ಅಡಿಕೆಯನ್ನು ತಿನ್ನಬೇಕಾದರೆ ಸುಣ್ಣ ಇರಲೇಬೇಕು. ಸುಣ್ಣವಿಲ್ಲದೆ ಇದ್ದರೆ ಎಲೆ ಅಡಿಕೆ ತಿನ್ನಲು ಸಾಧ್ಯವೇ? ಅದರ ರುಚಿಯೂ ಸಹ ಇರುವುದಿಲ್ಲ. ಅದೇ ರೀತಿ ಯಾವುದೇ ಒಂದು ಕೆಲಸ ಮಾಡುವಾಗ ಆ ವಸ್ತುಗಳು ನಾವು ಶೇಖರಿಸಿಕೊಂಡು ನಂತರ ಆ ಕೆಲಸವನ್ನು ಮಾಡಬೇಕು. ಸುಮ್ಮನೆ ಸುಮ್ಮನೆ ನಾವು ಏನೂ ಇಲ್ಲದೆ ಕೆಲಸವನ್ನು ಪ್ರಾರಂಭ ಮಾಡಿದರೆ ಆ ಕೂಲಿ ಕೆಲಸ ಕೊಡುವ ಹಣ ಎಲ್ಲ ವ್ಯರ್ಥವಾಗುತ್ತೆ. ಒಂದು ವಸ್ತು ಇರಬೇಕು. ಸಿಮೆಂಟ್ ಇದ್ದರೆ ಮರಳಿರಬೇಕು, ಮರಳಿದರೆ ಸಿಮೆಂಟ್ ಇರಬೇಕು. ಎರಡು ಯಾವುದಾದರೂ ಒಂದು ವಸ್ತು ಸಹ ಇಲ್ಲದೆ ಹೋದರೆ ಆ ಕೆಲಸ ಮಾಡಲು ಸಾಧ್ಯವಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳಬಹುದು, ದೀಪಕ್ಕೆ ಎಣ್ಣೆ ಬೇಕು, ಎಲೆಗೆ ಸುಣ್ಣ ಬೇಕು ಎಂಬ. ಹೌದಪ್ಪ ಚಾವಡಿಯಲ್ಲಿ ಹೌದಪ್ಪ, ಇಲ್ಲಪ್ಪ ಚಾವಡಿಯಲ್ಲಿ ಇಲ್ಲಪ್ಪ.
ಹೌದು, ಕೆಲವರು ಹೀಗೆ ಇರುತ್ತಾರೆ. ಯಾರು ಮಾತಾಡುತ್ತಾರೋ ಅವರ ಕಡೆಗೆ ವಾಲುಕೊಳ್ಳುತ್ತಾರೆ. ಯಾಕಂದರೆ ಅವರು ಬಚಾವಾಗಬೇಕು. ಆದುದರಿಂದ ಅವರು ಏನೇ ಒಂದು ಕೆಲಸ ಅದಕ್ಕೆ ಅರ್ಥವಾಗದೇ ಇದ್ದರೂ ಎಲ್ಲರೂ ಹೌದಪ್ಪ ಹೌದಪ್ಪ ಅಂದರೆ ಇವರು ಸಹ ಹೌದಪ್ಪ ಎಂದು ಹೇಳುತ್ತಾರೆ. ಹಾಗೂ ಇನ್ನೂ ಕೆಲವರು ಇರುತ್ತಾರೆ, ಅವರು ಇದು ಇಲ್ಲಪ್ಪ ಇಲ್ಲಪ್ಪ ಅಂದರೆ ಇವರು ಸಹ ಇಲ್ಲಪ್ಪ ಇಲ್ಲಪ್ಪ ಅಂದರೆ, ಅಂದರೆ ಯಾರು ಏನೇ ಹೇಳಿದರೂ ಅವರನ್ನು ಹಿಂಬಾಲಿಸುವುದು. ಅಂದರೆ ಸರಿ ಇದ್ದರೆ ಸರಿ, ಇಲ್ಲದರೂ ಇಲ್ಲ, ಸರಿ ಇಲ್ಲ ಅಂದರೆ ಸರಿ ಇಲ್ಲ ಎನ್ನುವುದು. ಈ ರೀತಿ ಮಾಡಿ ಅವರು ಬಚಾವಾಗುತ್ತಾರೆ. ಆದರೆ ಅದು ತಪ್ಪು. ಸರಿ ಇದ್ದರೆ ಮಾತ್ರ ಅದನ್ನು ಸರಿ ಅನ್ನಬೇಕು ಹೊರತು ಸುಮ್ಮನೆ ಸುಮ್ಮನೆ ನಾವು ಯಾರೋ ಹೊಗಳಿಕೊಳ್ಳಲು, ಯಾರಿಗೋ ಶಿಫಾರಸು ಮಾಡಲು ಒಳ್ಳೆ ಸರಿ ಇಲ್ಲದ ಕೆಲಸಗಳಿಗೆ ಸರಿ ಎಂದು ಹೇಳಲೇಬಾರದು. ಹೌದು, ಹಾಗೂ ಅದೇ ರೀತಿ ಇಲ್ಲಪ್ಪ ಅಂದರೆ ಇಲ್ಲ, ಕಠೋರವಾದರೂ ಸಹ ಪರವಾಗಿಲ್ಲ, ನಿಷ್ಠುರವಾದರೂ ಪರವಾಗಿಲ್ಲ. ನಾವು ನಮಗೆ ಮನಸ್ಸು ಇಷ್ಟ ಇಲ್ಲ ಅಂದರೆ ಆ ವಿಷಯದ ಮೇಲೆ ನಾವು ಅದನ್ನು ಇಲ್ಲ ಅಂತ ಹೇಳಬೇಕು ಹೊರತು ಸುಮ್ಮನೆ ಸುಮ್ಮನೆ ಹೌದಪ್ಪ ಹೌದಪ್ಪ ಎಂದು ಹೇಳುವುದು ತಪ್ಪು ಎಂಬುದು ಈ ಒಂದು ಗಾದೆಯ ಅರ್ಥ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ. ಹೌದು, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಕೆಲವರು ಮಾತನಾಡುತ್ತಾರೆ. ಎಲ್ಲ ಕಡೆಯೂ ಇರುತ್ತಾರೆ, ಆ ಕಡೆಯೂ ಇರುತ್ತಾರೆ, ಈ ಕಡೆಯೂ ಇರುತ್ತಾರೆ, ಎಲ್ಲರಿಗೂ ಸಮಾಧಾನ ಹೇಳುತ್ತಾರೆ. ಇಂತಹ ಜನರು ತುಂಬ ಜನ ಇರುತ್ತಾರೆ. ಅವರು ಮಾತ್ರ ಯಾರೊಂದಿಗೂ ದ್ವೇಷ ಪಟ್ಟಲು ಇಷ್ಟವಿರುವುದಿಲ್ಲ. ಆದ್ದರಿಂದ ಅವರು ಏನು ಮಾಡ್ತಾರೆ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದರೆ ಎರಡು ಕಡೆಯೂ ಬೆಳಕು ಬೀಳುತ್ತೆ. ಇದು ಕೆಲವರಿಗೆ ಇಷ್ಟವಾಗುತ್ತೆ, ಕೆಲವರಿಗೆ ಇಷ್ಟವಾಗುವುದಿಲ್ಲ. ಇವನು ಏನು ಸರಿ ಇದೆಯೋ ಅದಕ್ಕೆ ಮಾತ್ರ ಸರಿ ಇದೆ ಎಂದು ಹೇಳಬೇಕು. ತಪ್ಪಾಗಿದ್ದರೂ ಸಹ ಸರಿ ಎಂದು ಹೇಳುವುದು ತಪ್ಪು. ಅದೇ ರೀತಿ ಕೆಲವು ಜನ ಇರುತ್ತಾರೆ, ಅವರು ಸುಮ್ಮನೆ ಯಾಕೆ ನಾವು ದ್ವೇಷ ಕಟ್ಟಿಕೊಳ್ಳುವುದು ಎಂದು ಏನೇ ಮಾಡಿದರೂ, ಯಾರು ಏನೇ ಮಾಡಿದರೂ ಸಹ ಇದು ಸರಿ, ನೀವು ಮಾಡ್ತಾ ಇರೋದು ಸರಿ ಎಂದು ಹೇಳಿ ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ. Kannada gadhegalu ಭಾಗ 22. ಈ ಒಂದು ಗಾದೆಗಳು ನಿಮಗೆ ಇಷ್ಟವಾಗಿರಬಹುದು. ಆದ್ದರಿಂದ ನನ್ನ ಈ ಚಾನಲ್ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಿಮ್ಮ ಪ್ರೋತ್ಸಾಹದಿಂದ ಮಾತ್ರ ಇಂತಹ ವಿಡಿಯೋಗಳನ್ನು ಮಾಡಲು ನನಗೆ ಸಾಧ್ಯ. ಎಲ್ಲರಿಗೂ ನಮಸ್ಕಾರ.